ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ಚಾಲೆಂಜಿಂಗ್ ಸ್ಟಾರ್ darshanಗೆ ದಿನಕ್ಕೊಂದು ಸಂಕಷ್ಟ ಎದುರಾಗ್ತಾ ಇದೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ darshanಗೆ ಸರಿಯಾದ ವ್ಯವಸ್ಥೆಗಳಿಲ್ಲ, ಕನಿಷ್ಠ ಸೌಲಭ್ಯವಾದ ಹಾಸಿಗೆ ದಿಂಬು ಕೂಡ ಕೊಟ್ಟಿಲ್ಲ ಅಂತ ಅವರ ಪರ ವಕೀಲರು ಕೋರ್ಟ್ನಲ್ಲಿ ಅರ್ಜಿ ಹಾಕಿದ್ರು. ಈ ದೂರು ಕೇಳಿ ಕೋರ್ಟ್ ಕೂಡ ಗಂಭೀರವಾಗಿ ಪರಿಗಣಿಸಿತ್ತು. ಹಾಗಾದ್ರೆ ನಾವೇ ಬಂದು ನೋಡ್ತೀವಿ ಅನ್ನೋ ಹಾಗೆ ನ್ಯಾಯಾಧೀಶರನ್ನೇ ಜೈಲಿಗೆ ಕಳುಹಿಸಲು ಆದೇಶಿಸಿತ್ತು. ಕಾನೂನು ಸೇವಾ ಪ್ರಾಧಿಕಾರದ ವಿಶೇಷ ತಂಡ ಪರಪ್ಪನ ಅಗ್ರಹಾರ ಜೈಲಿಗೆ ದಿಢೀರ್ ಭೇಟಿ ಕೊಟ್ಟಿದೆ. ಮಧ್ಯಾಹ್ನ ಜೈಲಿಗೆ ಎಂಟ್ರಿ ಕೊಟ್ಟ ಈ ಟೀಮ್ ಬರೋಬ್ಬರಿ ಎರಡು ಗಂಟೆಗಳ ಕಾಲ ಜೈಲಿನಲ್ಲಿ ಪರಿಶೀಲನೆ ನಡೆಸಿದೆ. ವಿಶೇಷ ಅಂದ್ರೆ ಜೈಲಿನ ಅಧಿಕಾರಿಗಳು ಮತ್ತು ಬೇರೆ ಸಿಬ್ಬಂದಿಯನ್ನೆಲ್ಲ ಹೊರಗೆ ಕಳಿಸಿ ನೇರವಾಗಿ darshan ಇರುವ ಜಾಗಕ್ಕೆ ಹೋಗಿದ್ದಾರೆ. ಮೊದಲು darshanರನ್ನ ಇರಿಸಲಾಗಿದ್ದ ಕ್ವಾರಂಟೈನ್ ಸೆಲ್, ಆಮೇಲೆ ಅವರನ್ನ ಶಿಫ್ಟ್ ಮಾಡಿರುವ ಬ್ಯಾರೆಕ್ ಎರಡನ್ನೂ ತಂಡ ಕೂಲಂಕುಷವಾಗಿ ಪರಿಶೀಲಿಸಿದೆ. ಅಲ್ಲಿ darshan ಮತ್ತು ಅವರ ಜೊತೆಗಿರುವ ಸಹ ಆರೋಪಿಗಳನ್ನ ಪ್ರತ್ಯೇಕವಾಗಿ ವಿಚಾರಿಸಿ ಅವರ ಹೇಳಿಕೆಗಳನ್ನ ದಾಖಲಿಸಿಕೊಂಡಿದೆ. ಎಲ್ಲ ಕೈದಿಗಳ ಹೇಳಿಕೆ ಪಡೆದ ನಂತರ ಹೊರಬಂದ ತಂಡವು ಜೈಲಾಧಿಕಾರಿಗಳನ್ನ ಭೇಟಿಯಾಗಿ ಅವರಿಂದಲೂ ಮಾಹಿತಿ ಪಡೆದಿದೆ. darshanಗೆ ಜೈಲಿನಲ್ಲಿ ಕನಿಷ್ಠ ಸೌಲಭ್ಯವೂ ಇಲ್ಲ ಎಂದು ಅವರ ವಕೀಲರು ದೂರು ನೀಡಿದ್ರು. ಈ ಗೊಂದಲಗಳ ಮಧ್ಯೆ ಕಾನೂನು ಸೇವಾ ಪ್ರಾಧಿಕಾರದ ಈ ದಿಢೀರ್ ಭೇಟಿ ಪ್ರಕರಣಕ್ಕೆ ಹೊಸ ತಿರುವು ನೀಡಿದ್ದು, ತಂಡ ನೀಡುವ ವರದಿಯಲ್ಲಿ ಅಸಲಿ ಸತ್ಯ ಏನು ಎಂಬುದು ಬಯಲಾಗಲಿದೆ.